ಫ್ರೆಂಡ್ಸ್ ನೋಡಿ, ಕೊಪ್ಪಳ ಕೋಟೆ ಹತ್ತಿ ಹತ್ತಿ ಕೆಳಗಡೆಯಿಂದ ನೋಡಿ ಇನ್ನೂ ಹತ್ಬೇಕು, ಸುಸ್ತಾಗಿ ಕುಂತಿದ್ದೀನಿ ಫ್ರೆಂಡ್ಸ್. ನೋಡಿ ಹೇಗಿದೆ. ಒಂದು ಮುಕ್ಕಾಲು ಭಾಗ ಬಂದಿದ್ದೀನಿ ನೋಡಿ. ಇನ್ನೂ ಕೆಳಗಡೆ ನೋಡಿ, ಕೆಳಗಡೆಯಿಂದ ಹತ್ತಿದ್ದೀನಿ, ಅದು ಟರ್ನಿಂಗ್ ಪಾಯಿಂಟು. ಇನ್ನೂ ಹೋಗಬೇಕು, ಇನ್ನೂ ಕಾಲು ಭಾಗ ಹತ್ತಬೇಕು ಫ್ರೆಂಡ್ಸ್. ಕೆಳಗಡೆಯಿಂದ ಹತ್ತೋದ್ರೊಳಗೆ ಸುಸ್ತಾಗಿ ಹೋಗ್ಬಿಡ್ತು, ಅದಕ್ಕೋಸ್ಕರ ಕುಂತಿದ್ದೀನಿ ನೋಡಿ. ಇನ್ನೂ ಹೋಗ್ಬೇಕು ಫ್ರೆಂಡ್ಸ್, ಮೇಲೆ ಹೋಗಬೇಕು. ಬನ್ನಿ ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಮೇಲೆ ಬಂದೆ, ಮೇಲೆ ಹೋಗ್ತಾ ಇದ್ದೀನಿ ನೋಡಿ. ಅಲ್ಲೊಂದು ಬಾಗಿಲು ಕಾಣ್ತಾ ಇದೆ, ನಾಲ್ಕನೇ ಬಾಗಿಲು ಅಂತ ಅಂದ್ಕೊತೀನಿ ನೋಡಿ ಫ್ರೆಂಡ್ಸ್. ಬಾಗಿಲು ಇವಾಗ ಅದಕ್ಕೆ ಡೋರ್ಗಳು ಕಾಣಲಾಗಲ್ಲ, ಈಗ ಡೋರ್ ಇಲ್ಲ ಅದರೊಳಗೆ, ಅಲ್ಲಿ ಬಾಗಿಲು ಮಾತ್ರ ಇದೆ. ಅವಾಗಿನ ರಾಜರ ಕಾಲದಲ್ಲಿ ನೋಡಬೇಕು ಅಂದರೆ ಎಲ್ಲ ಬಾಗಿಲುಗಳಿಗೂ
ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆ ಬಾಗಿಲು, ದ್ವಾರ ಬಾಗಿಲು.
ಡೋರ್ಗಳಿದ್ದು ಫ್ರೆಂಡ್ಸ್, ಡೋರ್ಗಳಿದ್ದು ಅಂತ ನಾವು ಮಾಹಿತಿ ತಿಳ್ಕೊಬೋದು.
ಮೇಲ್ಗಡೆ ಕೋಟೆ ಮೇಲ್ಗಡೆ ಹೇಗೆ ಕಾಣ್ತಾ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿದವರು ಹಿಂದಿನ ಸ್ವಲ್ಪ ಇತಿಹಾಸ ಗೊತ್ತಿರೋರೆಲ್ಲ ಹೇಳ್ತಾರೆ ನೋಡಿ, ಎಲ್ಲ ಡೋರ್ಗಳಿಗೂ ಬಾಗಿಲುಗಳಿದ್ದು ವಿತ್ ಬಾಗಿಲು ಜೊತೆ ಸೈನಿಕರು ಬಾಗಿಲನ್ನ ಕಾಯ್ತಾಯಿದ್ರು.
ನೋಡಿ ಫ್ರೆಂಡ್ಸ್, ಮೆಟ್ಲು ಹತ್ತಿ ಬರೋದ್ರೊಳಗೆ ಮೇಲಕ್ಕೆ ಸುಸ್ತಾಗೋಯ್ತು
ಆಮೇಲೆ ಡೋರ್ಗೆಲ್ಲ ಲಾಕ್ಗಳು ಲಾಕ್ ಮಾಡಲಾಗಿತ್ತು ಅಂತ ಹೇಳ್ತಾರೆ ಫ್ರೆಂಡ್ಸ್.
ಫ್ರೆಂಡ್ಸ್.
ನೋಡಿ ಕಲ್ಲು ಬಂಡೆ ಹೇಗೆ ಕಾಣ್ಬೋದು ನೋಡಿ ಫ್ರೆಂಡ್ಸ್.
ಕಲ್ಲಿನ ಬಂಡೆ
ನೋಡಿ ಬಂಡೆ ಪಕ್ಕದಲ್ಲಿ ಕೋಟೆ, ಆ ಬಂಡೆಗೇನೆ ಹೊಂದ್ಕೊಂಡು ಬಂಡೆಗೆ ಸೇರಿಸಿ ಕೋಟೆ ಕಟ್ಟಿರೋದು ನಾವು ಕಾಣ್ಬೋದು ನೋಡಿ ಫ್ರೆಂಡ್ಸ್.
ಹೇಗೆ ಕಾಣ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಮೇಲ್ಗಡೆಯಿಂದ ಬಾಗಿಲು, ದ್ವಾರ ಬಾಗಿಲು ನೋಡಿ, ಕೋಟೆ ಮೇಲ್ಗಡೆ ಇರೋದು ಯಾವ ರೀತಿ ಕಾಣ್ತಾ ಇದೆ ತೋರಿಸ್ತಾ ಇದ್ದೀನಿ
ಹೇಗಿದೆ ನಾಲ್ಕನೇ ದ್ವಾರ. ಕೆಳಗಡೆಯಿಂದ ಹತ್ತಿ ಬರುವಾಗ ಇನ್ನು ನಾಲ್ಕನೇ ಡೋರು ಸಿಕ್ಕಿದೆ ಕೋಟೆ ನೋಡಿ ಫ್ರೆಂಡ್ಸ್. ಅಷ್ಟು ಕೋಟೆಗಳನ್ನು ಸೈನ್ಯ ಏನಾದರೂ ಶತ್ರು ಸೈನ್ಯ ಆಗಲಿ, ಬೇರೆ ರಾಜರುಗಳಾಗಲಿ, ಅವ್ರ ಕಡೆ ಸೈನ್ಯಗಳಾಗಲಿ ಭೇದಿಸ್ಕೊಂಬರ್ಬೇಕು ಅಂದರೆ ಸಖತ್ ಕಷ್ಟ ಸಾಧ್ಯ ನೋಡಿ.
ನೋಡಿ. ಬಂಡೆ, ದೊಡ್ಡ ಬಂಡೆ ಹೇಗೆ ಕಾಣ್ತಾ ಇದೆ ನೋಡಿ. ನಾನು ಹತ್ತು ಬಂದಿರೋ ಮೆಟ್ಲುಗಳು
ಎಷ್ಟು ನಮಗೆ ಸುಮ್ಮನೆ ಹತ್ತು ಬರೋದಕ್ಕೇ ಸುಸ್ತಾದಂಗೆ ಆಗ್ತಾಯಿದೆ.
ನೋಡಿ. ಅಲ್ಲಿ ಇನ್ನೊಂದು ಬೆಟ್ಟ ದೂರದಲ್ಲಿ ಹೇಗೆ ಕಾಣ್ತಾ ಇದೆ.
ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ, ಸುತ್ತ ಬೆಟ್ಟಗಳು ಹೇಗಿದೆ ನೋಡಿ, ಕೋಟೆ ಹೇಗಿದೆ, ಬಾಗಿಲು ಹೇಗಿದೆ ನೋಡಿ ಫ್ರೆಂಡ್ಸ್.
ಬನ್ನಿ ಹಾಗೆ ಮೇಲೆ ಹೋಗೋಣ. ನೋಡಿ ಕಲ್ಲಲ್ಲಿ ನಾವು ಇಷ್ಟು ಹತ್ರಕ್ಕೆ ನಡ್ಕೊಂಬರೋದೇ ಇಷ್ಟು ಸುಸ್ತಾಗುತ್ತಲ್ಲ.
ಬನ್ನಿ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಕಲ್ಲುಗಳನ್ನೆಲ್ಲ ದೊಡ್ಡ ದೊಡ್ಡ ಕಲ್ಲುಗಳು ಆಗಿನ ಕಾಲದಲ್ಲಿ ರಾಜರುಗಳು ಹೇಗೆ ಸಾಗಿಸಿದ್ರು ಮೇಲ್ಗಡೆ, ಹೆಂಗೆ ಹೊತ್ಕೊಂಬಂದರು, ಕ್ರೇನಿಲ್ಲ ಏನಿಲ್ಲ,
ನೋಡಿ ಫ್ರೆಂಡ್ಸ್, ಯಾವುದೇ ಒಬ್ಬರು ರಾಜರುಗಳು ದಾಳಿ ಮಾಡುವಂಥ ಸಮಯದಲ್ಲಿ ಮೊದಲು ಕೋಟೆಗಳ ಮೇಲೆ ದಾಳಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಕೋಟೆ ಮೇಲೆ ದಾಳಿ ಮಾಡಿ ಕೋಟೆ ವಶಪಡಿಸ್ಕೊಂಡ್ರೆ ಆ ರಾಜ ಸೋತಂತೆ.
ಕ್ರೇನ್ ಸಹಾಯ ಇಲ್ದೇ ಮಿಷಿನ್ಗಳು, JCB ಏನು ಸಹಾಯ ಇಲ್ಲದೆ ನೋಡಿ ಯಾವ ರೀತಿ ಇಷ್ಟಿಷ್ಟು ದೊಡ್ಡ ಕಲ್ಲುಗಳು ಎತ್ಕೊಂಬಂದರು ಮೇಲೆ ಹೇಗೆ ನೋಡ್ಬೋದು ನೋಡಿ ಫ್ರೆಂಡ್ಸ್.
ಅವನ ಸಾಮ್ರಾಜ್ಯ ಆತನಿಗೆಲ್ಲ ವಶ ಆಗುತ್ತೆ ಫ್ರೆಂಡ್ಸ್. ಯಾರ ರಾಜರ ಸೋಲ್ಸಿರ್ತಾನೆ, ಈ ಥರ ಎಲ್ಲ ಕೋಟೆಗಳು ವಶಪಡಿಸ್ಕೊಂಡು ಆ ರಾಜನ ಸೋಲ್ಸಿ ಅಲ್ಲಿನ ರಾಜನ ಸೋಲಿಸ್ತಾನೆ. ಅವು ಆಗ ಗೆದ್ದಂಥ ರಾಜನಿಗೆ ಈ ಕೋಟೆ ಎಲ್ಲ ವಶ ಆಗುತ್ತೆ. ಫಸ್ಟು ಹಿಂದಿನ ಇದರಲ್ಲೂ ಫಸ್ಟು ಇಂಥ ಕೋಟೆಗಳನ್ನೆಲ್ಲ ವಶಪಡಿಸ್ಕೊತಾ ಇದ್ರಂತೆ ಫ್ರೆಂಡ್ಸ್. ಅವಾಗ ಆ ರಾಜ ಏನಾದರೂ ಕೋಟೆಯಲ್ಲಿರೋ ರಾಜ ಸೋತ್ರೆ ಗೆದ್ದಂಥ ರಾಜನಿಗೆ ಈ ಥರ ಕೋಟೆಗಳೆಲ್ಲ ವಶ ಆಗ್ತಾಯಿದ್ವು ಫ್ರೆಂಡ್ಸ್. ಹಾಗಾಗಿ ಯಾವುದೇ ರಾಜ ಒಂದು ರಾಜ್ಯದ ಮೇಲೆ ದಾಳಿ ಮಾಡುವಾಗ ಇಂಥ ಫಸ್ಟು ಇಂಥ ಕೋಟೆಗಳನ್ನು ಅವನು ಆಕ್ರಮಣ ಮಾಡಿ ಅಲ್ಲಿಂದ ಅವನು ರಾಜ್ಯಭಾರವನ್ನು ಮಾಡ್ತಾಯಿದ್ರು ಅಂತ ಹಿಂದಿನ ಇತಿಹಾಸ ಹೇಳುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಹಾಗೆ ಮೇಲೆ ಹತ್ಕೊಂಡು ಬಂದೆ ನೋಡಿ. ಮೇಲೆ ಮುಂದೆ ಬಂದರೆ ಒಂದು ಕೊಳ ಕಾಣ್ಬೋದು. ಅದು ಕೊಳ ಏನು ಅಂತ ಹೇಳ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ನಾನೀಗ ಕೋಟೆ ಮೇಲ್ಗಡೆ ಇದ್ದೀನಿ ನೋಡಿ. ಆಲ್ಮೋಸ್ಟು 90% ಮೇಲೆ ಬಂದಿದ್ದೀನಿ, ಇನ್ನೂ ಹತ್ತೋದು ಸ್ವಲ್ಪ ಬಾಕಿ ಇದೆ ನೋಡಿ. ಆಲ್ಮೋಸ್ಟ್ 90% ಮೇಲೆ ಬಂದಿದ್ದೀನಿ ನೋಡು. ಒಂದು ಇದನ್ನು ಕಾಣ್ತಾ ಇದೆ ಮೇಲ್ಗಡೆ, ಬೆಟ್ಟದ ಮೇಲ್ಗಡೆ, ಕೋಟೆ ಮೇಲ್ಗಡೆ ಕೊಳ ಕಾಣ್ಬೋದು ನೋಡಿ. ಕೋಟೆಯಿಂದ ಮೇಲೆ ಬಂದರೆ ಯಾವ ರೀತಿ ಕೊಳ ಕಾಣುತ್ತೆ ನೋಡಿ ಫ್ರೆಂಡ್ಸ್. ನೀರು ನಿಂತಿದೆ. ನೋಡಿ ಬೆಟ್ಟದ ಮೇಲೆ ನೋಡಿ, ನಮ್ಮ ಕೊಪ್ಪಳ ಕೋಟೆ ಮೇಲ್ಗಡೆ ಬಂದರೆ ನೋಡಿ ಈಗ ಕೊಳ ಕಾಣ್ತಾ ಇದೆ ನೋಡಿ ಅಲ್ಲೇ ಮೇಲ್ಗಡೆ
ಫ್ರೆಂಡ್ಸ್ ನೋಡಿ, ಅವಾಗಿನ ಕಾಲದಲ್ಲಿ ಹಿಂದಿನ ರಾಜರುಗಳು ಇದು ಕೊಳ ಏನಕ್ಕೆ ನಿರ್ಮಿಸಿದ್ರು ಅಂದರೆ, ನೀರು ಕೆಳಗಡೆಯಿಂದ ಕೆಳಗಡೆ ಬೆಟ್ಟದ ಕೆಳಗಡೆಯಿಂದ ಮೇಲ್ಗಡೆಗೆ ಕುಡಿಯೋ ನೀರಿಗಾಗಲಿ ಇನ್ನೊಂದು ಕಾಲಿ ಅವ್ರ ಬಳಕೆಗಾಗಲಿ ತರೋದಕ್ಕಾಗ್ತಿರ್ಲಿಲ್ವಲ್ಲ, ಹಂಗಾಗಿ ಈ ಒಂದು ಕೊಳ ನಿರ್ಮಾಣ ನೋಡಿ.
ಫ್ರೆಂಡ್ಸ್. ನೋಡಿ ಹೇಗೆ ಕಾಣ್ಬೋದು
ಸುತ್ತ ಕಟ್ಟೆ ಕಟ್ಟಿ ಮೇಲಿಂದ ನೋಡಿ ಏನು ತೋರಿಸ್ತಾ ಇದ್ದೀನಿ, ಬೆಟ್ಟದಿಂದ ಹರಿಯೋ ನೀರು, ಮಳೆಗಾಲದಲ್ಲಿ ಹರಿಯೋ ನೀರು ಬಂದು ಇಲ್ಲಿ ಶೇಖರಣೆ ಆಗ್ತಿತ್ತು.
ನೋಡಿ ಫ್ರೆಂಡ್ಸ್. ಈ ಕಡೆಯಿಂದ ಹೇಗೆ ಕಾಣುತ್ತೆ ನಾನು ತೋರಿಸ್ತಾ ಇದ್ದೀನಿ.
ಅವಾಗೆಲ್ಲ ತುಂಬ ಅಚ್ಚುಕಟ್ಟಾಗಿತ್ತು, ಕ್ಲೀನಾಗಿತ್ತು ನೋಡಿ.
ಈ ಮೇಲ್ಗಡೆಯಿಂದ ಕೊಪ್ಪಳ ಸಿಟಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಹಾಗಾಗಿ
ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ಕೋಟೆ ಮೇಲಿಂದ. ಇಲ್ಲ ಇಲ್ಲ ಕೊಪ್ಪಳ.
ಫ್ರೆಂಡ್ಸ್ ನೋಡಿ, ಮೇಲ್ಗಡೆಯಿಂದ ಕೋಟೆ ಮೇಲ್ಗಡೆಯಿಂದ ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡ್ಬೋದು ಫ್ರೆಂಡ್ಸ್. ಇವಾಗ ನಾನು ನಿಂತ್ಕೊಂಡಿರೋ ಜಾಗದಿಂದ ಕೆಳಗಡೆ ಇಲ್ಲಿ ಸೈನಿಕರು ನಿಂತ್ಕೊಂಡು ನೋಡ್ತಾ ಇರೋರಂತೆ, ಯಾರಾದರೂ ಶತ್ರುಗಳು ಬರ್ತಾ ಇದ್ದಾರಾ, ಯಾರು ಆಕ್ರಮಣ ಮಾಡ್ತಾ ಇದ್ದಾರಾ ಅಂತ. ನೋಡಿ, ನಾನು ನಿಂತ್ಕೊಂಡಿರೋ ಹತ್ರ ಸ್ವಲ್ಪ ಗ್ಯಾಪ್ ಇದೆ ನೋಡಿ, ಇಲ್ಲಿ ಕೋಟೆ ಅಲ್ಲಲ್ಲೇ ಅಲ್ಲೆಲ್ಲ ಗ್ಯಾಪ್ ಏನು ಕಾಣ್ತಾ ಇದೆ, ಅಲ್ಲಿಂದ ಏನಾದ್ರು ಶತ್ರು ಸೈನ್ಯ ಏನಾದರೂ ಕಾಣಿಸಿದ್ರೆ ಬಿಸಿನೀರು ಎಲ್ಲ ಕಾಯಿಸಿ ಅವ್ರ ಮೇಲೆ ಸುರಿದು ಬಿಟ್ಟವ್ರಂತೆ, ಅವರೆಲ್ಲ ಅವ್ರನ್ನೆಲ್ಲ ಹಿಮ್ಮೆಟ್ಸೋದಕ್ಕೆ. ಇಲ್ಲಾಂದರೆ ಎಣ್ಣೆಯನ್ನೆಲ್ಲ ಕಾಯಿಸಿ ಕಾಯೋ ಎಣ್ಣೆ ಅವ್ರ ಮೇಲೆ ಸುರಿದು ಬಿಡೋರಂತೆ. ಏಕೆಂದರೆ ಅವ್ರಿಗೆ ಹಿಮ್ಮೆಟ್ಸೋಕ್ಕೋಸ್ಕರ. ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನೋಡಿ ನಾನಿವಾಗ ಕೊಪ್ಪಳ ಕೋಟೆ ಮೇಲ್ಗಡೆ ತುದಿಲಿದ್ದೀನಿ ನೋಡಿ. ನೋಡಿ ಯಾವ ರೀತಿ ಮೇಲ್ಗಡೆ ತುದಿಲಿ ಬಂದು ನೋಡಿ ಕೊಳ ನೋಡ್ಬೋದು. ನೋಡಿ ನೀರು ನಿಂತಿರೋದು ಬೆಟ್ಟದ ಮೇಲ್ಗಡೆ.
ಕೊಪ್ಪಳ ಕೋಟೆ ಬೆಟ್ಟದ ಮೇಲ್ಗಡೆ ಯಾವ ರೀತಿಯಾಗಿ ಲೊಕೇಶನ್ ಇದೆ, ವ್ಯೂ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಅದ್ಭುತವಾಗಿದೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ. ನಾನು ಎಷ್ಟು ಹತ್ರದಲ್ಲಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಾನಿವಾಗ ನೋಡಿ ನೋಡಿ ನನ್ನ ಹಿಂದೆ ಕಾಣ್ತಾ ಇರೋದು ಕೊಪ್ಪಳ ಸಿಟಿ. ನೋಡಿ ಫ್ರೆಂಡ್ಸ್ ಹೇಗೆ ಕಾಣುತ್ತೆ ನೋಡಿ ಅದೆಲ್ಲ ನೋಡಿ. ಅಷ್ಟು ಎತ್ತರದಲ್ಲಿ ನಾನು ನಿಂತಿದ್ದೀನಿ ಇವಾಗ ಬೆಟ್ಟದ ಮೇಲೆ, ಕೊಪ್ಪಳ ಕೋಟೆ ಮೇಲೆ ನಾನು ನಿಂತಿದ್ದೀನಿ ಫ್ರೆಂಡ್ಸ್. ನೋಡಿ ಹೇಗೆ ಕಾಣ್ತಾ ಇದೆ ಕೊಪ್ಪಳ ಸಿಟಿ ನೋಡಿ, ಹೇಗೆ ಗೋಚರಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಲ್ಲೂ ಒಂದು ಕೆರೆ ಕಾಣ್ಬೋದು ನೋಡಿ, ನೀರು ನಿಂತಿರೋ ಕೆರೆ ಕಾಣ್ಬೋದು ನೋಡಿ. ನೋಡಿ ಅದು ಕೆಳಗಡೆ ಇರೋದು ಅದೇನು ನಾರ್ಮಲ್ ಅನಿಸುತ್ತೆ ನನಗೆ, ಆದರೆ ನೋಡಿ ಬೆಟ್ಟದ ಮೇಲೆ ನೋಡಿ ನೋಡಿ ನಾನು ಇಷ್ಟು ಹತ್ರದ ಕೋಟೆ ಮೇಲಿದ್ದೀನಿ, ಅಲ್ಲಿ ಒಂದು ನೋಡಿ ನೀರಿರೋ ಅಂತ ಕೊಳ ಕಾಣ್ತಾ ಇದೆ ಫ್ರೆಂಡ್ಸ್. ನೋಡಿ ಹೇಗೆ ಕಾಣ್ತಾ ಇದೆ ನೋಡಿ, ಬೆಟ್ಟದ ಮೇಲಿರೋ ನೀರು, ಕಲ್ಲೊಳಗೆ, ಕಲ್ಲಿನ ಬೆಟ್ಟದೊಳಗೆ ನೀರು ಸಿಕ್ಕಿರೋ ನೀರು ಆದಷ್ಟು ಬೇಗ ಇಂಗೋದಿಲ್ಲ ಅಂತ ಹೇಳ್ತಾರೆ ಎಲ್ಲ ಹಿರಿಯರು ದೊಡ್ಡವರೆಲ್ಲ. ಬಂಡೇಲಿ ಸಿಕ್ಕಿರೋ ನೀರು ಬೇಗ ಖಾಲಿ ಆಗಲ್ಲ, ಬೇಗ ಡ್ರೈ ಆಗಲ್ಲ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ನಾನು ಈಗ ಒಂದು ಕೋಟೆ ಗೋಡೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ಕಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚರಿತ್ರೆಯಲ್ಲಿ ನೋಡಿ ಯಾವ್ಯಾವ ರೀತಿ ಯಾವಾಗ ಹಿಂದಿನ ರಾಜರುಗಳು ಕಟ್ಟಿದ್ದಾರೆ ಅಂದರೆ, ಕೋಟೆ ಸೈನ್ಯ ಅಟ್ಯಾಕ್ ಮಾಡಿದಾಗ, ಏನಾದರೂ ಶತ್ರು ಸೈನ್ಯ ಅಟ್ಯಾಕ್ ಮಾಡಿದಾಗ ರಕ್ಷಿಸ್ಕೊಳ್ಳೋಕ್ಕೋಸ್ಕರ ನೋಡಿ ಅಲ್ಲಲ್ಲೇ ಏನು ಗ್ಯಾಪ್ ಬಿಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು. ನೋಡಿ, ಶತ್ರು ಸೈನ್ಯ ಏನಾದರೂ ಕಾಣಿಸಿದ್ರೆ ಅವ್ರ ಮೇಲೆ ಗುಂಡಿನ ದಾಳಿ ಮಾಡೋದಕ್ಕೆ, ಇಲ್ಲ ಕಾದ ಎಣ್ಣೆ ಸುರಿಯೋದಕ್ಕೆ, ಇಲ್ಲ ಬಿಸಿನೀರು ಅವ್ರ ಮೇಲೆ ಸುರಿಯೋದಕ್ಕೆ, ಪಿರಂಗಿಗಳನ್ನ ಆರಿಸೋದಕ್ಕೋಸ್ಕರ ಆ ಥರ ಅಲ್ಲಲ್ಲೇ ಗ್ಯಾಪ್ ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ ಅಲ್ಲಿಂದ ಕಾಣೋದು. ಈಗೆಲ್ಲ ಗಿಡ ಗಂಟೆ ಎಲ್ಲ ಬೆಳೆದಿದೆ, ಗಿಡಗಳು ಜಾಸ್ತಿ ಬೆಳೆದಿರೋದ್ರಿಂದ ಕಾಣ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಏನೇ ಬೆಟ್ಟದಾಗ ಕಾಣ್ತಾ ಇದೆ ನೋಡಿ, ಇದೆಲ್ಲ ಕುಡಿಯೋ ನೀರಿಗೋಸ್ಕರ ಆವಾಗಿನ ಸೈನಿಕರಿಗೋಸ್ಕರ ಕುಡಿಯೋಕ್ಕೋಸ್ಕರ ನೀರು ಬಳಕೆಗೋಸ್ಕರ ನೋಡಿ ಇದನ್ನು ನಿರ್ಮಾಣ ಮಾಡಿರೋದು ಫ್ರೆಂಡ್ಸ್. ನೀರಿನ ಕಟ್ಟೆ ನೋಡಿ ಹೇಗಿದೆ ಅಂತ. ಇವಾಗೆಲ್ಲ ಸ್ವಲ್ಪ ಕಲುಷಿತವಾಗಿದೆ ಅವಾಗ.
ನೋಡಿ ಫ್ರೆಂಡ್ಸ್, ಎಲ್ಲ ಹುಲ್ಲು ಬೆಳೆದ್ಬಿಟ್ಟಿದೆ ಸೈಡಲ್ಲಿ ನೋಡಿ ಹೇಗೆ ಬೆಳೆದಿದೆ. ನೋಡಿ ಕೋಟೆ ತುಂಬ ಎತ್ತರವಾಗಿರೋದ್ರಿಂದ ನೋಡಿ ಫ್ರೆಂಡ್ಸ್, ಇದು ಈ ಬಂಡೆ ಹೇಗೆ ಕಾಣ್ಬೋದು ನೋಡಿ ಫ್ರೆಂಡ್ಸ್. ಕೋಟೆ ಎಲ್ಲ ಗಿಡಗಳೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ ಮೇಲೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಒಂದು ದ್ವಾರ ಕಾಣ್ಬೋದು, ಬಾಗಿಲು ನೋಡಿ, ಅಲ್ಲಿ ಮೆಟ್ಲುಗಳು ಕಾಣ್ಬೋದು.
ಹಾಯ್ ಫ್ರೆಂಡ್ಸ್, ನೋಡಿ ಆಲ್ರೆಡಿ ಒಂದು 75% ಹತ್ತಿದ್ದೀನಿ ಕೋಟೆಗೆ. ಇನ್ನೂ ಹತ್ತೋದು ಬಾಕಿ ಇದೆ. ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು. ಏನು ಅಣ್ಣ ನಿಮ್ಮ ಹೆಸರು?
ರಾಜಾ ಬಕ್ಷಿ.
ಅಲ್ಲಿ ಹೇಳಿ.
ರಾಜಾ ಬಕ್ಷಿ ನನ್ನ ಹೆಸರು.
ಏನು ಸ್ಟಡಿ ಏನು ಮಾಡ್ತಾಯಿದ್ದೀರಾ?
ಈಗ ಫಸ್ಟ್ PUC arts ರೀ ನಂದು.
ಓಕೆ, ಕೋಟೆ ನೋಡೋಕೆ ಬಂದ್ರಾ? ಇದೇ ಫಸ್ಟ್ ಟೈಮ್ ಬಂದಿರೋದು?
ಹಾಂ ರೀ. ಈಗ ಒಂದು ಎರಡನೇ ಸಲ ರೀ ನಮ್ದು.
ಓಕೆ, ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಇಷ್ಟು ಹೈಟ್ ಇತ್ತು, ಈ ಥರ ಹತ್ಬೇಕು, ಈ ಥರ ಸ್ಟೈನ್ ಆಗುತ್ತೆ ಅಂತ ಗೊತ್ತಾಗಲಿಲ್ಲ, ಬಂದ್ಬಿಟ್ಟೆ. ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು ನೋಡಿ, ನಮ್ಮ ಇವ್ರು ಸಿಕ್ಕಿದ್ರು ಗೆಳೆಯರು. ಅವ್ರ ಹತ್ರ ನಾನು ನೀರು ತರದಲ್ಲೇ ಬಂದುಬಿಟ್ಟಿದ್ದೆ, ಅವ್ರು ನೀರು ಕೊಟ್ಟರು, ತುಂಬ ಖುಷಿ ಆಯಿತು. Thank you.
It's okay.
ಹಾಂ, ಬನ್ನಿ ಮೇಲೆ ಹೋಗಿ ನೋಡೋಣ.
ಹೋಗ ಬರ್ಲಿ.
ಹಾಂ ಬನ್ನಿ. ನೋಡಿ ಅವ್ರ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ ಹಿಂದೆ. ನೋಡಿ ಫ್ರೆಂಡ್ಸ್, ಮೇಲೆ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು ಮುಕ್ಕಾಲು ಭಾಗ ಹತ್ತಿದ್ದೀವಿ.
ಬರ್ಲಿ ಬಂದ.
ಹಾಂ, ಇನ್ನು ಕಾಲು ಭಾಗ ಹತ್ತಬೇಕು. ನೋಡಿ ಹೇಗಿದೆ ಅಂತ ಮೇಲೆ ಹತ್ತೋದು ಒಂದು ಜಾಗ. ನೋಡಿ ಮೆಟ್ಲು ಹೇಗಿದೆ, ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಬನ್ನಿ ಹತ್ತೋಣ. ಬನ್ನಿ ಫ್ರೆಂಡ್ಸ್ ಹತ್ತೋಣ. ನೋಡಿ ಎಷ್ಟು ಎತ್ತರವಾಗಿದೆ. ನಾನು ನಮ್ಮ ಫ್ರೆಂಡ್ಸ್ ಜೊತೆ, ನನಗೆ ಒಬ್ಬನೇ ಅಲ್ಲಿಂದ ಕೆಳಗಡೆಯಿಂದ ಒಬ್ಬನೇ ಹತ್ತೋದಕ್ಕೆ ತುಂಬ ಸ್ಟೈನ್ ಆಗ್ತಾ ಇತ್ತು. ನೋಡಿ ಎಷ್ಟು ಇದರಿಂದ ಡೌನಿಂದ ಹತ್ಕೊಂಡ್ಬಂದಿದ್ದೀವಿ ಅಂತ. ಈಗ ಹೆಂಗೋ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು ಇಲ್ಲಿ, ಅವ್ರ ಜೊತೆ ಹತ್ತಾ ಇದ್ದೀನಿ. ನೋಡಿ ಅವರು, ನೋಡಿ ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನಾನು ಅವ್ರ ಹಿಂದೆ ಹತ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಪ್ಯಾಂಟ್ ಬೇರೆ ತುಂಬ ಟೈಟ್ ಆಗಿರೋ ಪ್ಯಾಂಟ್ ಹಾಕೊಂಡ್ಬಂದಿದ್ದೀನಿ, ಹೊರ್ಗಿರ್ಕೊಂಡು ಹೋಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ ಪ್ಲೇಸು. ನಮ್ಮ ವೀಕ್ಷಕರಿಗೆ ಒಂದು, ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆಲ್ಲ ಒಂದು ತುಂಬ ಅತ್ಯದ್ಭುತವಾದ ಪ್ಲೇಸ್ ತೋರ್ಸೋಕ್ಕೋಸ್ಕರ ನಾನು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ ಹೇಗಿದೆ, ಇದೆ ಕೋಟೆ, ಕೊಪ್ಪಳ, ಕೊಪ್ಪಳ ಕೋಟೆ. ನೋಡಿ ಫ್ರೆಂಡ್ಸ್, ಬಂಡೆ. ನಾನು ಸುಸ್ತಾಗ್ತಾ ಇದ್ದೀನಿ. ನೋಡಿ ಬಂಡೆ, ಹಾಂ ತೋರಿಸಿ ಕೆಳಗಡೆ ಎಷ್ಟು ಕೆಳಗಡೆಯಿಂದ ಬಂದಿದ್ದೀವಿ ನಾವು ಅಂತ.
ಕಟ್ ಮಾಡಿ.
ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಅಷ್ಟು ಡೌನಿಂದ ನೋಡಿ ಇಷ್ಟು ಮೆಟ್ಲುಗಳು ಹತ್ಕೊಂಡು, ನೋಡಿ ಕೋಟೆ ಕಾಣ್ತಾ ಇದೆ. ನೋಡಿ ಇನ್ನು ಮುಂದೆ ಹೋಗಬೇಕು. ಈ ಟರ್ನಿಂಗ್ ಪಾಯಿಂಟು ನೋಡಿ ಮುಂದೆ ಹೇಗಿದೆ, ಗುಹೆ ಇದ್ದಂಗಿದೆ. ನಾನು ಒಬ್ಬನೇ ಬಂದಿದ್ರೆ ಭಯ ಪಡ್ತಾ ಇದ್ದೆ, ನನ್ನ ಜೊತೆ ಸ್ನೇಹಿತರು ಸಿಕ್ಕಿದ್ರು, ಹಂಗಾಗಿ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನಿವಾಗ ಮುಖ್ಯ ದ್ವಾರದ ಬಳಿ ಇದ್ದೀನಿ. ನೋಡಿ ಕೋಟೆಯ ಮೇಯ್ನ್ ಇದೆ, ಮೇಯ್ನ್ ಎಂಟ್ರೆನ್ಸ್ ಗೇಟು. ನೋಡಿ ಫ್ರೆಂಡ್ಸ್, ಆವಾಗಿನ ಕಾಲದಲ್ಲಿ ನಮ್ಮ ರಾಜರುಗಳ ಕಾಲದಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹೋಲ್ ಕಾಣ್ಬೋದು ನೋಡಿ. ಅದು
ಸೀಕ್ರೆಟ್ ಅದು ನಮ್ಮ ಸೈನಿಕರ ಒಂದು ಇದಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಗೋಡೆಗಳು ಯಾವ ರೀತಿ ಇದೆ ಅನ್ನೋದು ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಆವಾಗಿನ ಕಾಲದಲ್ಲಿ ಯಾವ ರೀತಿ ಕೋಟೆಯನ್ನು ಕಲ್ಲಲ್ಲಿ ಕಟ್ಟಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಇವಾಗ ಅದಕ್ಕೆ ಬಾಗಿಲಿಲ್ಲ, ಡೋರ್ ಇಲ್ಲ. ನೋಡಿ, ಕೋಟೆ ಬಾಗಿಲು ಮಾತ್ರ ಕಾಣ್ತಾ ಇದೆ. ಹಿಂದೆ ಎಲ್ಲ ರಾಜರ ಕಾಲದಲ್ಲಿ ಅದಕ್ಕೆಲ್ಲ ದೊಡ್ಡ ದೊಡ್ಡದ ಮರದ ಡೋರ್ಗಳಿರುತ್ತೆ ಎಲ್ಲ. ಆಮೇಲೆ ಸೈನಿಕರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಮುಖ್ಯ ದ್ವಾರದಲ್ಲಿ ಸೈನಿಕರೆಲ್ಲ ಕಾಯ್ತಾ ಇರೋ ಒಂದು ಇದು ಕೋಟೆಯ ಸಮಯದಲ್ಲಿ ರಾಜರ ಕಾಲದಲ್ಲಿ ಇರ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಮಾರ್ಗ ಕಾಣ್ಬೋದು, ಅದು ಏನು ಸೀಕ್ರೆಟ್ ಮಾರ್ಗ. ನೋಡಿ ಫ್ರೆಂಡ್ಸ್, ಎಲ್ಲ ಗಿಡ ಎಲ್ಲ ಬೆಳೆದ್ಬಿಟ್ಟಿದೆ. ನೋಡಿ, ಮುಖ್ಯ ದ್ವಾರದಲ್ಲಿ ನಾನಿದ್ದೀನಿ. ನೋಡಿ, ಸುತ್ತ ತೋರಿಸ್ತಾ ಇದ್ದೀನಿ. ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಡಿಸೈನ್ ಇದೆ ಅವಾಗಿನ ಕಾಲದಲ್ಲಿ. ನೋಡಿ, ಒಂದು ಚಿತ್ರ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಬಾಗಿಲು ಇದು ನಿಲ, ಕಲ್ಲಿನ ನಿಲ. ನೋಡಿ ಫ್ರೆಂಡ್ಸ್, ಒಳಗಡೆ ಹೋದರೆ ನೋಡಿ, ಒಳಗಡೆ ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲೊಂದೇನೋ ಇದಿದೆ, ಗೂಡಿದೆ ನೋಡಿ, ಎರಡು ಕಡೆ ಇದೆ. ಅದು ಲಾಕ್ ಆಗೋದಕ್ಕೆ, ಆವತ್ತಿನ ಕಾಲದ ರಾಜರ ಕಾಲದ ಡೋರು ಲಾಕ್ ಮಾಡೋದಕ್ಕೆ, ಯಾರೂ ಹೊರಗಡೆಯಿಂದ ಬರಬಾರ್ದು ನೋಡಿ, ಕೋಟೆ ಒಳಗಡೆ ನುಸುಳಬಾರ್ದಲ್ವ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಇದು ನೋಡಿ ಯಾವ ರೀತಿ ನೋಡಿ ಕಾಣ್ಬೋದು, ಕಟ್ಟೆ ಕಾಣ್ಬೋದು ಒಳಗಡೆ, ಜಗಲಿ ಅಂತೀರ ನೋಡಿ, ಆ ರೀತಿ ಎಲ್ಲ ಕಂಬಗಳು ನೋಡಿ. ಮೇಯ್ನ್ ಎಂಟ್ರೆನ್ಸಲ್ಲೇ ಈ ರೀತಿ ಕಾಣ್ಬೋದು ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಕಲ್ಲು ಮೇಲ್ಛಾವಣಿ ಎಲ್ಲ ಕಲ್ಲಲ್ಲಿ ಕಟ್ಟಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ ಬನ್ನಿ. ಎರಡು ಸೈಡಿಂದ ನೋಡಿ, ಒಂದು ಸೈಡು ಆಪೋಸಿಟ್ ಆಪೋಸಿಟ್ ಎರಡು ಸೈಡಲ್ಲಿ ಈ ರೀತಿ ಕಾಣ್ಬೋದು ನೋಡಿ. ಮೆಟ್ಲತ್ತು ಒಳಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಅದು ಬಗ್ಗಿ ಹೋಗಬೇಕು ಒಳಗಡೆ, ತುಂಬ ಹೈಟಾಗಿರೋರಿಗೆ ತಲೆಗೊಡೆದು ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಅದು ಒಳಗಡೆ ಮೇಲ್ಗಡೆ ವಿಶ್ರಾಂತಿಗೋಸ್ಕರ ಅದು ಮಾಡಿದಾರಲ್ಲ ನೋಡಿ, ಅದರೊಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಎರಡು ಸೈಡ್, ನಾನು ಒಂದು ಸೈಡ್ ನಿಂತಿದ್ದೀನಿ ಈಗ, ಆಪೋಸಿಟ್ ಸೈಡು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಆಪೋಸಿಟ್ ಹೋಗೋದು ಆ ಬಾಗಿಲು, ಆ ಬಾಗಿಲಿಂದ ಒಳಗಡೆ ಹೋಗಬೇಕು. ಕೋಟೆ ಎಂಟ್ರೆನ್ಸಲ್ಲಿ ಈ ರೀತಿ ಇರುತ್ತೆ. ಇದೆಲ್ಲ ನಮ್ಮ ಸೈನಿಕರು ಮೇಯ್ನ್ ಗೇಟಲ್ಲಿ, ಕೋಟೆಯ ಪ್ರಮುಖ ದ್ವಾರದಲ್ಲಿ ಕಾಯೋದಕ್ಕೋಸ್ಕರ, ಅವರಿಗೆ ವಿಶ್ರಾಂತಿಗೋಸ್ಕರ ಇರುವಂಥ ಒಂದು ಸ್ಥಳ ಆಗಿದೆ ಫ್ರೆಂಡ್ಸ್ ಇದು. ಸೈನಿಕರಾಗ್ಬೋದು, ಇಲ್ಲ ಯಾರಾದರೂ ವಿಸಿಟಿಂಗ್ ಕೊಡ್ತಾರಲ್ಲ, ರಾಜರನ್ನು ಭೇಟಿ ಮಾಡೋಕ್ಕೆ ಬಂದಿರ್ತಾರಲ್ಲ, ಮಂತ್ರಿ ಆಡಳಿತದವರಾಗಿರ್ಬೋದು, ಇಲ್ಲ ರಾಜ್ಯದವರಾಗಿರ್ಬೋದು, ಪ್ರಜೆಗಳಾಗಿರ್ಬೋದು, ಅವರೊಂದು ಇರೋವಂಥ ಜಾಗ ಇದು ಎಂಟ್ರೆನ್ಸ್ ಜಾಗ ಆಗಿದೆ ಫ್ರೆಂಡ್ಸ್. ನೋಡಿ, ಹಾಗೆ ಮೇಲೆ ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಒಂದು ಕಾಲದಲ್ಲಿ ಕರ್ನಾಟಕದ ಕೋಟೆಲಿ, ಕರ್ನಾಟಕದಲ್ಲಿ ಏನೇನು ಕೋಟೆಗಳು ಬರುತ್ತೆ, ಎಷ್ಟು ಕೋಟೆ ಬರುತ್ತೆ, ಆ ಕೋಟೆಲೆಲ್ಲ ಈಗ ನಮ್ಮ ಕೊಪ್ಪಳದ ಕೋಟೆ ಒಂದು ಅಭೇದ್ಯ ಕೋಟೆಯಾಗಿದೆ ಫ್ರೆಂಡ್ಸ್.
ಎಂದು ಕೆಲವು ಇಂದಿಗೆ ಮೂಲಿಕರು ಹೇಳ್ತಾರೆ ಹಂಗಂತ. ತುಂಬ ಆ ಥರ tough and rough and tough ಕೋಟೆ. ಅಲ್ಲಿಗೆ ಅಭೇದ್ಯ ಕೋಟೆ, ಭೇದಿಸೋಕ್ಕಾಗದಂಥ ಕೋಟೆಲಿ ಈ ಕೋಟೆ ಒಂದಾಗೈತೆ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ ಕಾಣ್ಬೋದು. ನೋಡಿ ಬೆಟ್ಟ ಹೇಗಿದೆ ಅದರ ಸಮೇತ ಅದು ಹೆಂಗೆ ಅನುಗುಣವಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್ ಕೋಟೆ. ನೋಡಿ ಎಲ್ಲ ಕಲ್ಲಿನ ಮೆಟ್ಲುಗಳು ನಾವು ಕಾಣ್ಬೋದು. ನೋಡಿ ಹಾಗೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇದೆಲ್ಲ ಸೈನಿಕರಿಗೋಸ್ಕರ ಕಟ್ಟಿರುವ, ನೋಡಿ ಸೈನಿಕರಿಗೆ ಇರುವಂಥದ್ದೊಂದು ಇದು ದ್ವಾರ ಕಾಣ್ಬೋದು. ನೋಡಿ ಅದೆಲ್ಲ ಗಿಡ ಬೆಳ್ಕೊಂಡ್ಬಿಟ್ಟಿದೆ. ನೋಡಿ ಹಾಗೆ ಮೇಲೆ ಯಾವ ರೀತಿ ಕೋಟೆ ಹೋಗೋದಕ್ಕೆ ಮಾರ್ಗ ಯಾವ ರೀತಿ ಇದೆ ಅಂತ ಕಾಣ್ಬೋದು ನೋಡಿ ಫ್ರೆಂಡ್ಸ್. ಸ್ವತಂತ್ರ ಸಂಗ್ರಾಮ ಸಮಯದಲ್ಲಿ ಸಹ ಕೊಪ್ಪಳ ಕೋಟೆ ಮಹತ್ವದ ಘಟನೆಯಾಗಿತ್ತು ಫ್ರೆಂಡ್ಸ್. ಇದು ಮಹತ್ವದ ಸಾಕ್ಷಿಯಾಗಿದೆ ಇಲ್ಲಿ. ನೋಡಿ ಇದು ಏನು ಕಿಂಡಿ ನೋಡಿ, ಅಲ್ಲೊಂದು ಏನು ನೋಡ್ಬೋದು ಒಂದು CC camera friends. ಯಾರು ಕೋಟೆ ಒಳಗಡೆ ಬರ್ತಾ ಇದ್ದಾರೆ ಅನ್ನೋ ನೋಡೋದಕ್ಕೋಸ್ಕರ ಆ ಥರ ಕಲ್ಲು ಗ್ಯಾಪಲ್ಲಿ ಒಂದೊಂದು ಕಲ್ಲು ಗ್ಯಾಪ್ ಬಿಟ್ಟಿರ್ತಾರೆ ಫ್ರೆಂಡ್ಸ್. ಅದು ಯಾರು ಬರ್ತಾ ಇದ್ದಾರೆ ಕೋಟೆ ಒಳಗಡೆ, ಯಾರು ಹೋಗ್ತಾ ಇದ್ದಾರೆ ಅಂತ ಸೈನಿಕರಾಗಲಿ ರಾಜರ ಕಡೆಯವರಾಗಲಿ ನೋಡೋದಕ್ಕೋಸ್ಕರ ಆ ಥರ ಎಲ್ಲ ಗ್ಯಾಪ್ ಗ್ಯಾಪಲ್ಲಿ ಕಲ್ಲು ಕೊಟ್ಟಿರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ, ಮೆಟ್ಲು ಮೇಲೆ ಹತ್ಕೊಂಡು ನಾನು ಹೋಗ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಬ್ರದರ್ ಒಂದು ಇದನ್ನ ಹೇಳ್ತಾ ಇದ್ದಾರೆ ನಿಮಗೆ ಮಾಹಿತಿ. ಹೇಳಪ್ಪ, ಇವ್ರು ಇಲ್ಲಿಯವರೇ, ಹಂಗಾಗಿ ಇವ್ರಿಗೆ ಸ್ವಲ್ಪ ಗೊತ್ತು.
ಇದು ರಾಜರ ಮನೆ ಮ್ಯಾಗ ಕಾಣ್ತೈತ್ರಿ, ಬಟ್ ಒಳಗನೆ ಐತ್ರಿ.
ಹಾಂ, ಇದು ಈಗ ನೀವು ಹೇಳ್ತಾ ಇರೋದು ಇದು ಮೇಲ್ಗಡೆ FTR ಮೇಲ್ಗಡೆ ಮಾಡಿ, ಇನ್ನು ಕೆಳಗಡೆ ಅಂಡರ್ ಗ್ರೌಂಡಲ್ಲಿ ಇತ್ತು ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಹಾಂ ಇತ್ರಿ, ಇತ್ತು. ಹಾಂ, ಇತ್ರಿ. ಹಾಂ
ಅದು ಈಗ ಏನಾಗಿದೆ, ಅದು ಗಿಡ ಎಲ್ಲ ಬೆಳ್ಕೊಂಡು ಮಣ್ಣೆಲ್ಲ ಕುಸಿದು ಮುಚ್ಚೋಗಿದೆಯಾ?
ಹಾಂ, ಮುಚ್ಚೋಗಿದೆ. ಹಾಂ,
ನೋಡಿ ಫ್ರೆಂಡ್ಸ್, ಒಳ್ಳೆ ಮಾಹಿತಿ. ಹಾಂ ನೋಡಿ ಅವ್ರ ಅರಮನೆ ನೋಡಿ, ಬರೀ ಗೋಡೆ ಮಾತ್ರ ಈಗ ಕಾಣ್ತಾ ಇದೆ ಅಂದರೆ ಇದೆಲ್ಲ ಕವರ್ ಇದ್ದಾಗ ಯಾವ ರೀತಿ ಇತ್ತು ಅಂತ ನನಗೆ ಊಹೆ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀವೆಲ್ಲ. ನೋಡಿ ಇಲ್ಲೊಂದು ಟೆಂಪಲ್ ಕಾಣ್ಬೋದು ಹಿಂದೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಆಳವಾದ ನೋಡಿ ನೀರು ನಿಲ್ಲುವಂಥ ಜಾಗ ಕಾಣ್ಬೋದು. ನೋಡಿ ಫ್ರೆಂಡ್ಸ್ ಹೇಗೆ.
ಏ, ಇದ್ರ ಊಟ ಹೆಂಗ್ ಮಾಡ್ತಿದ್ರಲ್ಲಿ?
ಹಾಂ ನೋಡಿ ಸುರಂಗ ಅಂತ ಇದು.
ಆಕ್ಚುಲಿ ಇದು ಸುರಂಗ ರೀ.
ಹಾಂ ಹೇಳಪ್ಪ.
ಹಾಂ, ರಾಜ ಇಲ್ಲಿ ಅಂತ ಇನ್ನೊಂದು ಕೋಟೆ ಐತ್ರಿ ಅಲ್ಲಿ.
ಹಾಂ
ಅಕಸ್ಮಾತ್ ಇಲ್ಲಿ ಯಾರಾದ್ರೂ ದಾಳಿ ಮಾಡಿದಾಗ ರಕ್ಷಣೆ ಸಿಗ್ಲಿಕ್ಕಂದ್ರಿ
ಹಾಂ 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 ಅವರು ತಪ್ಪಿಸ್ಕೊಳೋದಕ್ಕೆ
ಅಲ್ಲೊಂದು ಕೋಟೆ ಐತ್ರಿ.
ಬೇರೆಯವರು ಆಳ್ವಿಕೆ ಮಾಡಿದಂಥ ಟೈಮಲ್ಲಿ. ನೋಡಿ ಫ್ರೆಂಡ್ಸ್, ಹಾಂ ಇದು ನೋಡಿ ನಾನು ಆವಾಗಲೇ ತೋರಿಸಿತ್ತು ರಾಜರ ಅರಮನೆ. ಅವಾಗಿಂದ ಇದು ಹೆಂಗಿತ್ತು, ಅದು ಗೋಡೆ ಮಾತ್ರ ಕಾಣ್ತಾ ಇದೆ. ಇದು ಏನು ನೀರು ನಿಂತಿದೆ, ಇದು ಸುರಂಗ ಮಾರ್ಗ ಅಂತೆ. ನೋಡಿ ಅರಮನೆಯಿಂದ ಅವ್ರು ಹೇಳಿದ್ರಲ್ಲ ಮಣ್ಣೆಲ್ಲ ಕುಸ್ತಿದೆ ಅಂತ, ನೋಡಿ ಅಲ್ಲಿ ಗಿಡ ಎಲ್ಲ ಬೆಳೆದಿದೆಯಲ್ಲ, ಅದು ಮಣ್ಣು ಕುಸ್ತಿರುವಂಥ ಜಾಗ. ಇದೇನು ನೀರು ನಿಂತಿದೆ ಅದು ಸುರಂಗ ಮಾರ್ಗ ಅಂತೆ. ನೋಡಿ ಫ್ರೆಂಡ್ಸ್, ಸುರಂಗ ಮಾರ್ಗ ಅಂತೆ ಅದು. ಯಾರಾದರೂ ಹಂಗೂ ಇಂಥ ದೊಡ್ಡ ಕೋಟೆ ಹತ್ಕೊಂಬಂದ್ರೂ ಅಂಥ ಸೈನ್ಯದೊಳಗಿಂದ ಭೇದಿಸಿ ಯಾರಾದರೂ ಸ್ಟ್ರಾಂಗ್ ಇರೋರು ರಾಜರು ಬಂದ್ರೂ
ಹಾಂ ಹಾಂ, ಬಂದ್ರ ಇಲ್ಲಿ ಅಂತ ಕೆಳಗಿಳಿದು ಇನ್ನೊಂದು ಕೋಟೆ ಐತ್ರಿ.
ಹಾಂ, ಇನ್ನೊಂದು ಕೋಟೆಗೆ ತಪ್ಪಿಸ್ಕೊಂಡು ಶೇಪ್ ಆಗಿಬಿಡ್ತಾಯಿದ್ರು.
ಐತಿ.
ನೋಡಿ ಫ್ರೆಂಡ್ಸ್, ಹಾಂ ಹೇಗಿದೆ, ಒಳ್ಳೆ ಒಂದು ವಿಶೇಷವಾದ ಜಾಗ. ಹಾಂ ನೋಡಿ ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ ಸೈಡ್ ಗೋಡೆಗಳು ನೋಡಿ ನಮ್ಮ ಕೋಟೆ.
ನೀವು
ಹಾಂ ನೋಡಿ ಫ್ರೆಂಡ್ಸ್ ಬನ್ನಿ, ಮೇಲಿಂದ ವ್ಯೂ ಚೆನ್ನಾಗಿ ಕಾಣ್ತಾ ಇದೆ ಅಂತ ಇದ್ದಾರೆ, ಬನ್ನಿ ನೋಡೋಣ. ನೋಡಿ ಎಲ್ಲ ಹುಲ್ಲು ಬೆಳ್ಕೊಂಬಿಟ್ಟಿದೆ. ನೋಡಿ ಸೈಡ್ ಗೋಡೆಗಳೆಲ್ಲ ಕೋಟೆ ಮೇಲ್ಗಡೆ. ನೋಡಿ ಇಲ್ಲಿ ಕೋಟೆ ನೋಡಿ, ನೋಡಿ ರಾಜರು, ರಾಜ ರಾಣಿ ಅವರು ಮನೆತನ ಎಲ್ಲ ಆ ಥರ ಇದ್ರೊಳಗೆ ಇರೋ ಟೈಮಲ್ಲಿ ಅರಮನೆಯಲ್ಲಿ ಇಲ್ಲೆಲ್ಲ ಸೈಡಲ್ಲಿ ನೋಡಿ ಕಾವಲಿಗರು ಕಾವಲು ಕಾಯ್ತಾಯಿದ್ರು. ನೋಡಿ ನೋಡಿ ಇಲ್ಲಿಂದ ನೋಡಿ ಒಂದು ಜಾಗದಿಂದ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಎತ್ತರವಾದ ಪ್ರದೇಶದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆ ಹೇಗೆ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಸಿಟಿ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಬಂಡೆ ಇದು, ನೋಡಿ ಇದೆಲ್ಲ ಬಂಡೆ ಬೆಟ್ಟ. ನೋಡಿ ಫ್ರೆಂಡ್ಸ್ ಗೋಡೆ ಹೇಗಿದೆ. ನೋಡಿ ನೋಡಿ ಇನ್ನೂ ಮೇಲೆ ಇದೆ, ಇನ್ನು ಮೇಲೆ ಹೋಗೋಣ, ಇನ್ನೂ ಸ್ವಲ್ಪ ಮೇಲೆ ಇದೆ ನೋಡಿ. ಆಲ್ಮೋಸ್ಟ್ ಈಗ 80% ಮೇಲೆ ಬಂದಿದ್ದೀನಿ. ನೋಡಿ ಮೇಲೆಯಿಂದ ಹೇಗೆ ಕಾಣ್ತಾ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹೇಗೆ ಕಟ್ಟಿದ್ದಾರೆ ಅವಾಗ, ನೋಡಿ ಕೋಟೆ ಹೇಗೆ ಕಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ನಾನು ನಿಮಗೆ ಮೇಲ್ಗಡೆಯಿಂದ ನೋಡಿ, ಇದು ಕೊಪ್ಪಳ ಸಿಟಿ ಮೇಲ್ಗಡೆಯಿಂದ ಬೆಟ್ಟದ ಮೇಲಿಂದ ಕೋಟೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಎಲ್ಲ ತಡೆಗೋಡೆಗಳಿದೆ ನೋಡಿ. ಆ ಕಡೆ ದೊಡ್ಡ ಬೆಟ್ಟ ಇದೆ, ಅದ್ರ ಪಕ್ಕದಲ್ಲಿ ಅವ್ರದ್ದು ರಾಜ್ಯದ ಅರಮನೆ ತೋರಿಸ್ಕೊಂಡು ನಾನು ಬಂದೆ. ನಮ್ಮ ಸ್ನೇಹಿತರು ಒಂದು ಮಾಹಿತಿ ಹೇಳಿದರು ನೋಡಿ, ಬೇರೆಯವರು ಆ ಟೈಮಲ್ಲಿ ರಾಜರ ಮೇಲೆ ಯುದ್ಧ ಮಾಡೋ ಟೈಮಲ್ಲಿ ಇದು ಏನು ಮಾಡಿದಾರಪ್ಪ ಇದು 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 ಹೇಗೆ ಹೊಡ್ಕಂತಂತ?
ಅದು ಇದು ರೀ, ತೋಪ್ ಅಂತಾರೆ.
ಹಾಂ ಹಾಂ ತುಪಾಕಿ ತೋಪಿ, ಹಾಂ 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 ಅದರಿಂದ ಹೊಡೆದಿರೋದು ನೋಡಿ ಫ್ರೆಂಡ್ಸ್.
ಅದ್ರಲ್ಲಿಂತ ಹೊಡೆದಿದ್ದು.
ಅವಾಗಿನ ಕಾಲದಲ್ಲಿ ಬಳಸ್ತಾಯಿದ್ರು ನೋಡಿ. ಹಾಂ ಹಾಂ ನೋಡಿ ಅವಾಗಿಂದ ಇದರಲ್ಲಿ ಆಳ್ವಿಕೆ ಮಾಡಿದಾಗ ನೋಡಿ ಇದು ಕುಸ್ತೆ ಹೋಗಿದೆ ನೋಡಿ.
ಅದ್ರಲ್ಲಿಂತ
ನೋಡಿ ಇಷ್ಟು ಜಾಗ ನೋಡಿ ಕುಸ್ತೆ ಹೋಗಿದೆ ಫ್ರೆಂಡ್ಸ್. ನೋಡಿ ಆ ಥರ ಇದ್ದಿದ್ದು ಗೋಡೆ. ಏನಂತಾರಪ್ಪ ಅದರಲ್ಲಿ, ಅದರ ಏನಂತಲ್ಲಿ ಹೊಡೆದಿರೋದು ಇದು?
ತೋಪು.
ತೋಪು ತೋಪು. ಹೌದು ಫ್ರೆಂಡ್ಸ್, ತೋಪು ಅಂದರೆ ಕೆಳಗಡೆಯಿಂದ ಬೆಂಕಿ ಇಟ್ಟು ಹೊಡಿತಾರಲ್ಲ, ನಾವು ಹಾಂ ಸಿನಿಮಾದಲ್ಲಿ ಇದ್ರಲ್ಲಿ ನೋಡ್ತೀವಲ್ಲಪ್ಪ, ಬಾಹುಬಲಿ ಫಿಲಮಲ್ಲಿ ನೋಡ್ತೀವಲ್ಲ, ಹಾಂ ಆ ಥರ ನೋಡಿ ಫ್ರೆಂಡ್ಸ್.
ಸಿಡಿಮದ್ದು. ಸಿನಿಮಾದ. ಹಾ ಹಾ ಹಾ.
ಆ ಥರ ಇದರಲ್ಲಿ ಕೋಟೆ ಹೊಡೆದಾಗ ನೋಡಿ ಈ ಥರ ಅಷ್ಟು ದೊಡ್ಡದಾಗಿರೋ ಎತ್ತರವಾಗಿರೋ ಗೋಡೆ ಕುಸಿದು ಬಿದ್ದಿದೆ ನೋಡಿ ಫ್ರೆಂಡ್ಸ್. ಇದು ಗ್ಯಾಪ್ ಕಾಣ್ಬೋದು. ನೋಡಿ ನೋಡಿ ಅದ್ರ ಸುತ್ತ ಅಷ್ಟಿದೆ ನೋಡಿ. ಇಲ್ಲಿ ಮಾತ್ರ ಈ ಜಾಗದಲ್ಲಿ ಅದು ಬಂದು ತೋಪಲ್ಲಿ ಹೊಡೆದಿರೋದ್ರಿಂದ ಇದು ಗ್ಯಾಪ್ ಇದೆ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಸುತ್ತ ಹೇಗಿದೆ.
ಗುಡಿಯನ?
ಬನ್ನಿ ಅಲ್ಲಿ ಇನ್ನೂ ಮೇಲ್ಗಡೆ ಇನ್ನೂ ತೋರಿಸೋದಿದೆ, ಬನ್ನಿ ಮೇಲೆ ಹೋಗೋಣ. ನೋಡಿ ಅದು ಅರಮನೆ ನೋಡಿ, ರಾಜರ ಅರಮನೆ. ಅದು ಗೋಡೆ ಏನು ಕಾಣ್ತಾ ಇದೆ ಅದು ಅರಮನೆ. ಹಿಂದಿನ ಕಾಲದಲ್ಲಿ ಅವ್ರ ಮೇಲೆ ಏನಾರು ಅಟ್ಯಾಕ್ ಆದರೆ, ರಾಜರ ಅರಮನೆ ಇರುವಂಥ ಈ ಕೋಟೆಯಲ್ಲಿರುವಂಥ ಸಮಯದಲ್ಲಿ ಏನಾರು ಅವ್ರ ಮೇಲೆ ಅಟ್ಯಾಕ್ ಆದರೆ ನೋಡಿ ಈ ಸುರಂಗ ಮಾರ್ಗದಿಂದ ಏನು ನೀರು ನಿಂತಿದೆ ಅದು ಸುರಂಗ ಮಾರ್ಗ ನೋಡಿ. ಇದೆಲ್ಲ ಮರ ಏನು ಬೆಳೆದಿದೆ ಇದೆಲ್ಲ ಸುರಂಗ ಮಾರ್ಗ. ಈ ಸುರಂಗ ಮಾರ್ಗದಿಂದ ತಪ್ಪಿಸ್ಕೊಂಡು ನೋಡಿ ಮುಂದೆ ನಮ್ಮ ಸ್ನೇಹಿತರು ಹೇಳ್ತಾರೆ. ಎಲ್ಲಿ ಹೋಗ್ತಿದ್ರಪ್ಪ ಅವರು ರಾಜರು?
ಅಲ್ಲೊಂದು ಕೋಟೆ
ಬನ್ನಿ ತೋರ್ಸೋಣ. ನೋಡಿ ಫ್ರೆಂಡ್ಸ್, ನೋಡಿ ಬೆಟ್ಟದ ಒಳಗಡೆ ಸುರಂಗ ಮಾರ್ಗ ಇತ್ತೇನಪ್ಪ ಆಗ?
ಇತ್ತು.
ರಾಜರ ಕಾಲದಲ್ಲಿ. ನೋಡಪ್ಪ, ನೋಡಿ ಫ್ರೆಂಡ್ಸ್, ಹಾಂ ನೋಡಿ ಇಲ್ಲಿ ಏನು ಕಾಂಪೌಂಡ್ ಕಾಣ್ತಾ ಇದೆ ಗೋಡೆ ನೋಡಿ, ಅದ್ರ ಕೆಳಗಡೆ ಸುರಂಗ ಮಾರ್ಗ ಇತ್ತು ಅಂತ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ.
ಹ್ಞೂ ರೀ.
ನೋಡಿ ಅಲ್ಲಿ ದೂರದಲ್ಲಿ ಒಂದು ಕಾಣ್ತಾ ಇದೆ ಏನು ಬೆಟ್ಟ,
ಹ್ಞೂ ರೀ, ಅದೊಂದು ಕೋಟೆನ ರೀ.
ಅದೊಂದು ಕೋಟೆನಾ? ಇದೇ ಥರ ಇದೆಯೇನಪ್ಪ ಕೋಟೆ?
ಹಾಂ, ಇದೇ ಥರ ಐತ್ರಿ.
ಏನು ಕೋಟೆ ಹೆಸರು ಅದು? ಯಾವೂರು?
ನಮ್ದು
ಅಲ್ಲಲ್ಲ, ಅದು ಕೋಟೆ ಇರೋದು ಯಾವ ಏರಿಯಾ ಅಂತ?
ಕೊಪ್ಪಳದ ರೀ.
ಅದು ಕೊಪ್ಪಳನೇನಾ?
ಹಾಂ, ಕೊಪ್ಪಳದ.
ನೋಡಿ ಫ್ರೆಂಡ್ಸ್, ನೋಡಿ ಅಲ್ಲೊಂದು ಏನು ನಮಗೆ ಬೆಟ್ಟ ಕಾಣ್ತಾ ಇದೆ, ಇಲ್ಲಿಂದ ರಾಜರು ಅವ್ರ ಸುರಕ್ಷತೆಗೋಸ್ಕರ ಯಾರಾದರೂ ಬೇರೆಯವರು ದಾಳಿ ಮಾಡಿದಂಥ ಸಮಯದಲ್ಲಿ ಈ ಸುರಂಗ ಮಾರ್ಗದಿಂದ ಹೋಗಿ ಇನ್ನೊಂದು ಕೋಟೆ ತಲುಪ್ತಾ ಇದ್ರು, ಆ ಬೆಟ್ಟದಲ್ಲಿರೋ ಕೋಟೆ ತಲುಪ್ತಾ ಇದ್ರು ಅಂತ ನಮ್ಮ ಸ್ನೇಹಿತರು ಒಂದು ಮಾಹಿತಿ ಹೇಳಿದ್ದಾರೆ ಫ್ರೆಂಡ್ಸ್. ನೋಡಿ ಬನ್ನಿ ಫ್ರೆಂಡ್ಸ್, ಮೇಲೆ ಹೋಗೋಣ. ನೋಡಿ ಅವ್ರು ಹೋಗ್ತಾ ಇದ್ದಾರೆ ಮುಂದೆ, ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ ಮೇಲೆ ಹತ್ತೋಣ. ನೋಡಿ ಫ್ರೆಂಡ್ಸ್, ಮೆಟ್ಲುಗಳು ಎಷ್ಟೊಂದು ಕಡ್ದಾಗಿವೆ ಅಂದರೆ ನೋಡಿ ಫ್ರೆಂಡ್ಸ್. ನೋಡಿ ಅವರು ಸಾಕಾಗಿ ಬಂದು ಮುಂದೆ ಓಡಿ ಬಂದು ಸಾಕಾಗಿ ಬಂದು ಕುಂತಿದ್ದಾರೆ. ಬನ್ನಿ ನಾವು ಒಳಗಡೆ ಹೋಗೋಣ. ನೋಡಿ ಕೋಟೆ ದ್ವಾರ ಈ ಥರ ನಮಗೆ ಕೆಳಗಡೆಯಿಂದ ಇದೇ ಲಾಸ್ಟ್ನೇ ಬಾಗಿಲು ಅನ್ಕೋತೀನಿ ನಾನು. ನೋಡಿ ಇದು ಬೆಟ್ಟದಲ್ಲಿ ನಾನು ಕೆಳಗಡೆಯಿಂದ ವಿಡಿಯೋ ಮಾಡ್ಕೊಂಡು ಬಂದಾಗಲಿಂದ ಒಂದು 5ನೇ ದ್ವಾರ ಇರ್ಬೋದು ಇದು. ನೋಡಿ ಹೇಗೆ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲೊಂದು ಏನೋ ಕಿಟಕಿ ಇದೆ. ಇವೆಲ್ಲ ಏನೇನೋ ಇರುತ್ತೆ ಅವ್ರದ್ದು ರಾಜರ ಸಮಯದಲ್ಲಿ ಎಲ್ಲ ಅಬ್ಸರ್ವೇಷನ್ ಕಿಟಕಿಗಳಿವು. ನೋಡಿ ದ್ವಾರ, ನೋಡಿ ಈ ಥರ ದ್ವಾರದಲ್ಲಿ ದ್ವಾರಪಾಲಕರು ನಿಂತ್ಕೊಂಡು ಕಾಯ್ತಾ ಇರ್ತಾರೆ ರಾಜರಿಗೆ ಸೇಫ್ಟಿ ಕೊಡೋದಕ್ಕೋಸ್ಕರ. ಆ ಕಡೆ ಒಬ್ರು ಈ ಕಡೆ ಒಬ್ಬರು. ನೋಡಿ ಫ್ರೆಂಡ್ಸ್, ನೋಡಿ ಇದು ಸ್ವಲ್ಪ ಅಳಿದುಳಿದ ಅವಶೇಷ ಸ್ವಲ್ಪ ಕಾಣ್ತಾ ಇದೆ. ಮೇಲ್ಛಾವಣಿ ಎಲ್ಲ ಉದುರೋಗಿದೆ. ನೋಡಿ ಗೋಡೆ ಎಷ್ಟೆಷ್ಟು ದಪ್ಪ ಗೋಡೆಗಳು ಕಾಣ್ಬೋದು ನೋಡಿ ಫ್ರೆಂಡ್ಸ್. ಇವತ್ತಿನ ಕಾಲದಲ್ಲಿ 6 ಇಂಚಿನ ಇಟ್ಟಿಗೆ ಕಟ್ಟಡ, 6 ಇಂಚು 12 ಇಂಚು ಇಟ್ಟಿಗೆ ಕಟ್ಟಡ ನೋಡ್ಬೋದು. ಆದರೆ ಇದು ನೋಡಿ 2-2.5 ಅಡಿ ಕಟ್ಟಡ ಅದು. ನೋಡಿ ಫ್ರೆಂಡ್ಸ್, ಆವಾಗಿನ ಕಾಲದಲ್ಲಿ ಇಂಥ ಒಂದು ಕೋಟೆ ರಾಜರ ಕಾಲದಲ್ಲಿ ಹೇಗೆ ಕಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಮೇಲೆ ಹೋಗೋಣ.
ನೋಡಿ, ಅದೇ ಲಾಸ್ಟ್ ಪಾಯಿಂಟ್. ಬನ್ನಿ ಫ್ರೆಂಡ್ಸ್, ಅಲ್ಲಿ ಹೋಗೋಣ.
ಫ್ರೆಂಡ್ಸ್ ನೋಡಿ, ನಾನು ಏನು ಹೇಳ್ತೀನಿ ಅಂದರೆ, ಈ ಥರ ಜಾಗಗಳು, ಚರಿತ್ರೆ ಹೊಂದಿರೋ ಪ್ಲೇಸ್ಗಳು ಏನಿರುತ್ತೆ ಅವುಗಳನ್ನೆಲ್ಲ ನಮ್ಮ ಈ ಪೀಳಿಗೆ ನೋಡಲೇಬೇಕು, ತಿಳ್ಕೊಳ್ಳೇಬೇಕು. ಯಾಕೆಂದರೆ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಒಂದು ಮಾತು ನೆನಪಾಗ್ತೈತೆ. ಏನಂದರೆ ಫ್ರೆಂಡ್ಸ್, ಯಾರು ಚರಿತ್ರೆ ಬಗ್ಗೆ ತಿಳ್ಕೊಳ್ಳಲ್ವೋ ಅವರು ಚರಿತ್ರೆ ಬರೆಯಲು ಸಾಧ್ಯವಾಗಲ್ಲ, ಅಂದರೆ ಚರಿತ್ರೆ ಸೃಷ್ಟಿಸಲು ಸಾಧ್ಯವಾಗಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ನಾವು ತಿಳ್ಕೋಬೇಕು ಫ್ರೆಂಡ್ಸ್. ನೋಡಿ, ಎಲ್ಲ ಚರಿತ್ರೆ ಬಗ್ಗೆ, ಹಿಂದಿನ ಹಿಸ್ಟ್ರಿ ಬಗ್ಗೆ ನಾವು ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಈ ಕೋಟೆ, ಈ ಕೊಪ್ಪಳ ಕೋಟೆಯಲ್ಲಿ 30ಕ್ಕೂ ಅಧಿಕ ಶಾಸನಗಳಿವೆ. ಮುಂಚೆ ಕೊಪ್ಪಳ ಜೈನ ಕೇಂದ್ರವಾಗಿತ್ತು ಫ್ರೆಂಡ್ಸ್ ಅಂತ ಹಿಂದೆ ಕರೀತಾಯಿದ್ರು, ಜೈನರ ಕೇಂದ್ರ ಅಂತಲೇ ಕರೀತಾಯಿದ್ರು. 10ನೇ ಶತಮಾನದಲ್ಲಿ, 11ನೇ ಶತಮಾನದಲ್ಲಿ ಜೈನರ ದೊಡ್ಡ ಶ್ರದ್ಧಾ ಕೇಂದ್ರ ಆಗಿತ್ತು ಯಾವುದು ನಮ್ಮ ಕೊಪ್ಪಳ. ಭಾರತ ದೇಶದಿಂದ ಅನೇಕ ಜನರು ಈ ಕೇಂದ್ರಕ್ಕೆ ಭೇಟಿ ಕೊಡ್ತಾಯಿದ್ರು ನೆನಪಿಗಾಗಿ ಮತ್ತು ಮುಡುಪುವುದಕ್ಕೋಸ್ಕರ. ಅಂದರೆ ಇಲ್ಲಿ ಬಂದು ದೊಡ್ಡ ದೊಡ್ಡ ಅರಸರು ತಾವು ಇರುವಂಥ ಸ್ಥಳದಿಂದ ಮುಕ್ತಿ ದೊರೆಯದೆ ಇಂಥ ಸ್ಥಳದಲ್ಲಿ ಬಂದು ಮುಕ್ತಿ ಪಡೆಯುತ್ತಾ ಇದ್ರು ಅಂತ ಇಂದಿನ ಇತಿಹಾಸ ಹೇಳುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಅಂತಹ ಶಾಸನಗಳು ಕೊಪ್ಪಳ ಕೋಟೆಯಲ್ಲಿ ಬಹಳಷ್ಟು ಇದ್ದಾವೆ. ಮೊದಲು ಮರಾಠರು, ನಂತರ ಟಿಪ್ಪು ಸುಲ್ತಾನ್, ಹೈದರಾಲಿ ಅವರ ಕಾಲದಲ್ಲಿ ಆಳಿದ್ದಾರೆ ಅಂತ ದಾಖಲೆಗಳು, ಮಾಹಿತಿಗಳು ಎಲ್ಲ ಹೇಳುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ ಫ್ರೆಂಡ್ಸ್, ಬಹಳಷ್ಟು ಹಳೇ ಕೋಟೆ ಆಗಿರೋದ್ರಿಂದ ದಾಖಲೆಗಳು ತುಂಬ ನಾಶ ಆಗಿದೆ. ದಾಖಲೆಗಳು, ಶಾಸನಗಳು ಸಿಗದೇ ಇರ್ಬೋದು. ತುಂಬ ಹಳೆ ಕೋಟೆ ಆಗಿರೋದ್ರಿಂದ ಇದು ಶಾಸನಗಳು ನಾಶ ಆಗಿದೆ, ಆಮೇಲೆ ದಾಖಲೆಗಳು ಸಿಕ್ಕಿರೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಕಾಣ್ಬೋದು ಫ್ರೆಂಡ್ಸ್. ಇದಾಗಿತ್ತು ಈ ಒಂದು ಕೊಪ್ಪಳ ಕೋಟೆಯ ಒಂದು ಚಿಕ್ಕ ಒಂದು ವಿಡಿಯೋ ನಿಮಗೆಲ್ಲ ತೋರಿಸೋ ಅಂಥ ಉದ್ದೇಶ ಇದಾಗಿತ್ತು ಫ್ರೆಂಡ್ಸ್. ಅದೇ ರೀತಿ ನೋಡಿ, ನಮ್ಮ ಕೊಪ್ಪಳ ಬಗ್ಗೆ ಇನ್ನೇನು ಹೇಳಬೇಕು ಅಂದರೆ, ಕೊಪ್ಪಳ ಬ್ರಿಟಿಷರ ಕಾಲದಲ್ಲೇ ಜಿಲ್ಲಾ ಕೇಂದ್ರ ಆಗಿತ್ತು. ಸ್ವತಂತ್ರ ಬಂದ ಮೇಲೆ ತಾಲೂಕಾಯಿತು. ಆಮೇಲೆ ಮತ್ತೆ ಇವಾಗ ಪ್ರೆಸೆಂಟು 7 ತಾಲೂಕುಗಳು ಸೇರಿ ಮತ್ತೆ ಜಿಲ್ಲೆ, ಹೊಸ ಜಿಲ್ಲೆಯಾಗಿ ಜಿಲ್ಲೆ ಆಗಿದೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕಾಣ್ಬೋದು ಫ್ರೆಂಡ್ಸ್. ಇದಾಗಿತ್ತು ನಮ್ಮ ಒಂದು ಚಿಕ್ಕ ಪ್ರಯತ್ನ, ಚಿಕ್ಕ ವಿಡಿಯೋ ಕೊಪ್ಪಳ ಕೋಟೆ ಬಗ್ಗೆ ನಿಮಗೆಲ್ಲ ತಿಳಿಸುವಂಥ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿತ್ತು ಫ್ರೆಂಡ್ಸ್. ಏನಾದರೂ ತಪ್ಪಿದ್ದರೆ, ಏನಾದರೂ ಇತಿಹಾಸದಲ್ಲಿ ಏನಾದರೂ ತಪ್ಪು ಹೇಳಿದರೆ, ನಾನು ನಿಮಗೆ ಇದ್ರ ಬಗ್ಗೆ ಮಾಹಿತಿ ತಪ್ಪು ಹೇಳಿದರೆ ಕ್ಷಮಿಸಿ ಅಂತ ಇನ್ನೊಂದು ಆವರ್ತಿ ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಯಾರ್ಯಾರು ನಮ್ಮ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಮಗೆಲ್ಲ ಹೇಳ್ತಾ, ಹೀಗೆ ನಮ್ಮ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.